ನೋಡಿ, ಈ ವಿಡಿಯೋಗೋಸ್ಕರ ಎಷ್ಟು ದುಡ್ಡು ಯೂಸ್ ಮಾಡ್ತಿದೀವಿ.
ಹೌದು ಹುಲಿಯ.
ನನ್ನ ಆ್ಯಂಗಲ್ ಮಾಡಿದೆ ಅಲ್ವಾ, ಮತ್ತೆ ನನ್ನ ಆ್ಯಂಗಲ್ ಮಾಡಿದ್ರೆ ಒಂದು ಕೆರೆ ತಗೊಂಡಿದ್ದೀನಿ.
ಅಣ್ಣ.
ಇದು ನಾನೇನಂತ ಹೇಳಕ್ಕ?
ಪ್ಯಾಂಟು ಲೂಸ್ ಇತ್ತಲ್ಲ, ಮಡ್ಚ್ಬಿಡ. ನಾನು ಇದೇನ್ ಮಾಡ್ತಾನೆ, ಎಡಿಟ್ ಮಾಡ್ತಿದ್ದೀನಿ ಬೆಂಡ್.
ಕ್ಯಾರೆಕ್ಟ್ರು ಕ್ಯಾರೆಕ್ಟರ್.
ಪ್ಯಾಂಟು ಇಲ್ಲಿಂದ ಇಲ್ಲಿಗೆ ಬಂದೈತಲ್ಲ, ಇದು ಕಟ್ ಮಾಡ ಮಗ.
ಕಟ್ ಮಾಡು.
ಹೇ ಎಲ್ಲರಿಗೂ ಹಾಯ್, ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ಇವತ್ತಿನ ಪ್ಲ್ಯಾನ್ಸ್ ಏನು ಅಂತಂದರೆ, ಇವಾಗ ತಾನೇ ಎದ್ದು ಕೂತಿದ್ದೀನಿ. ಶರತ ಬರ್ತಿದ್ದಾನೆ. ಅವನು ಆಲ್ಮೋಸ್ಟ್ ಒಂದು 5-6 ಮಂತ್ಸಿಂದ ಏನೋ ಕೆಲಸದಲ್ಲಿ ತುಂಬ ಬ್ಯುಸಿ ಇದ್ದಾನೆ. ಸೊ ಇವಾಗ ತುಂಬ ದಿನ ಆದಮೇಲೆ ಬರ್ತಿದ್ದಾನೆ. ಬಂದಿದ್ದಾನೆ ಒಂದು 2-3 ಸರಿ, ಇವತ್ತು ಬರ್ತಿದ್ದಾನೆ. ಅವನ್ನ ಮೀಟ್ ಆಗಬೇಕು. ವೀಡಿಯೋಸ್ ಇವಾಗ ರೆಗ್ಯುಲರ್ ಇರೋದ್ರಿಂದ ಒಂದು ವೀಡಿಯೋ ಪ್ಲ್ಯಾನ್ ಮಾಡಿದ್ದೀನಿ, ಫೇಕ್ ಮನಿದು. ಸೊ ಅದೊಂದು ವೀಡಿಯೋ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಸಿಟಿಗೆ ಹೋಗೋದಿದೆ. ಸೊ ಅವ್ನು ಫಸ್ಟ್ ಬರಲಿ, ಅವನ್ನ ಮೀಟಾಗಿ ಸಿಟಿಗೆ ಹೋಗಿ ನೋಡುವ ಏನಾಗುತ್ತೆ ಅಂತ. ಸಿ. ಕ್ಯಾಮ್ರಾ ಆನ್ ಇದೆಯಾ?
ಆನಿದೆ.
ನನ್ನ ಆ್ಯಂಗಲಲ್ಲಿ ಮಾಡಿದೆ ಅಲ್ವಾ, ಮತ್ತೆ ನನ್ನ ಆ್ಯಂಗಲಲ್ಲಿ ಮಾಡಿದ್ರೆ ಒಂದು ಕೆರೆ ತಗೊಂಡಿದ್ದೀನಿ. ಅವನ ಆ್ಯಂಗಲಲ್ಲಿ ಮಾಡು, ಬರ ಈ ಕಡೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವನ ಆ್ಯಂಗಲಲ್ಲಿ ಮಾಡಿ ಇವಾಗ. ಈ ಕಡೆ ಬರೋ ಅವನೇ. ಮಗ, ಇದೊಂದು ಪೆಗ್ ಕೊಟ್ಬಿಡು ಮಗ, ಸಾಕು.
ಇಲ್ಲ ಮಗ, ನನಗೆ ಬೇಕು.
ಮಗ, ಲಾಸ್ಟ್ ಪೆಗ್, ನೋ ಕಾಂಪ್ರಮೈಸ್. ಅದೆಷ್ಟು ದುಡ್ಡು ಕೇಳ್ತೀಯ ಕೇಳೋ.
10,000 ರೂಪಾಯಿ ಕೊಡ್ತೀಯ?
10,000 ರೂಪಾಯಿ?
ಹಾಂ.
ಏಯ್, ಅವನೊಂದು ಆ್ಯಂಗಲಲ್ಲಿ ಮಾಡು ಮಗ. ಈ ಕಡೆಯಿಂದ ಅವನೊಂದು ಆ್ಯಂಗಲಲ್ಲಿ ಮಾಡು
ನನ್ನ
ಸ್ಟಾರ್ಟ್.
ಮಗ. ನೀನು ಒಬ್ಬ ಡೈಲಾಗ್ ಹೇಳಿ ಮಗ. ಮಗ, ಇದೊಂದು ಲಾಸ್ಟ್ ಪೆಗ್ ಕೊಟ್ಬಿಡು ಮಗ, ಪ್ಲೀಸ್. ಅವನು ಏನೋ ಯೋಚನೆ ಮಾಡ್ತಾನೆ.
ಇದು ನಾನೇನಂತ ಹೇಳಕ್ಕ?
ನೀನು ಆನ್ ಮಾಡ್ಕೊಂಬ ಕ್ಯಾಮ್ರಾ, ಮಜಾ ಇರ್ತದೆ ಇವಾಗ.
ಮಾಡ್ಕೊಂಡು ಅವಲೇ ಆನ್ ಮಾಡ್ಕೊಂಡಿನಿ.
ನೀನ್ ಏನಂತ ಹೇಳ್ಬೇಕು? ಅಷ್ಟೋ ಗಂಟೆ ಏನ್ ಡೈಲಾಗ್ ಹೇಳಿದೆ?
ಇಲ್ಲ, ಇದು ನಂದು ಲಾಸ್ಟ್ ಬೇಕು, ಕೊಡಲ್ಲ ಮಗ ನಾನು.
ಇಲ್ಲ ಮಗ, ಲಾಸ್ಟ್ ಇಲ್ಲ ಮಗ, ಕೊಡಲ್ಲ, ನಂಗೆ ಬೇಕು ಅನ್ನು. ಆಮೇಲೆ ಅದೆಷ್ಟು ಬೇಕು ದುಡ್ಡು ಕೇಳು ಅಂತೀನಿ.
ಇಲ್ಲ ಮಗ, ನನಗೆ ಕೊಡಲ್ಲ ನಾನು. ಹಾಂ.
10,000 ರೂಪಾಯಿ ಕೊಡ್ತೀಯಾ? ಹಾಂ.
ಹಾಂ, ಇಲ್ಲ ಮಗ, ಇದು ಕೊಡಲ್ಲ ನಾನು, ನನಗೆ ಬೇಕು.
ಆಮೇಲೆ ಅಂದ್ಬಿಟ್ಟು 2,000 ರೂಪಾಯಿ ಕೊಡ್ತೀಯಾ?
ಮತ್ತೆ 10,000 ರೂಪಾಯಿ ಕೇಳಿದ್ದೆ ಫಸ್ಟಿಗೆ.
ಈ ನನ್ನ ಮಗ ಹತ್ರ ಹೆಂಗಿದ್ರು ದುಡ್ಡಿಲ್ಲ, ಅವನ್ ಕೇಳಿದ್ರು ಕೊಡೋಕ್ಕಾಗಲ್ಲ, ಸುಮ್ಮನೆ ಏನೋ ಒಂದು ಕೇಳವ.
10,000 ರೂಪಾಯಿ ಕೊಡ್ತೀಯಾ?
ಹಿಂಗೆ ಯೋಚನೆ ಮಾಡ್ಬೇಕು ನೀನು.
ಹ್ಞೂ,
ಹಂಗನ್ಬಿಟ್ಟು 2,000 ರೂಪಾಯಿ ಕೊಡ್ತೀಯಾ?
10,000 ರೂಪಾಯಿ ಕೊಡ್ತೀಯಾ?
ಹಾಂ, 2,000 ರೂಪಾಯಿ, 2 2 2 ಮಗ.
10,000 ರೂಪಾಯಿಗೆ ಯಾರ ಗೋ ಅಲ್ಲ, ಎಣ್ಣೆ ಹೊಡ್ಯಾಕೆ 10,000 ರೂಪಾಯಿ ಯಾರ ಕೊಡ್ತಾರೆ ನಿನಗೆ?
ಒಂದು ನಿಮ್ಮ ಲ್ಯಾಂಗ್ವೇಜ್ ಎಲ್ಲ ಕೊಂಕಣಿ.
10,000 ಅಂದಲ್ಲ.
ಅಲ್ಲ, ಅಲ್ಲೋ, ಎಣ್ಣೆ
2 2 ಅದು ಬೇಡ, ಅದು ರೀ ರೆಕಾರ್ಡಿಂಗ್ ಆಗುತ್ತೆ.
ಹಾಂ, ಓಕೆ.
ಡೈಲಾಗ್ ಚೇಂಜ್ ಆಗ್ತಿರ್ತದೆ, ಏನು ಮಾಡಕ್.
ಹೊಡ್ಯಾಕೆ 10,000 ರೂಪಾಯಿ,
ಹಾಂ ಹಾಂ.
ಹಾಂ, ಸ್ಟಾರ್ಟ್ ಮಾಡ.
500 ರೂಪಾಯಿನೇ ಕೊಡಲ್ಲ, 10,000 ರೂಪಾಯಿ.
ನೋಡಿ, ಈ ವಿಡಿಯೋಗೋಸ್ಕರ ಎಷ್ಟು ದುಡ್ಡು ಯೂಸ್ ಮಾಡ್ತಿದೀವಿ.
ಹೌದು ಹುಲಿಯ. ಹಾಂ, ಅವನಿಗೆ 2,000 ಅಂತೆ. ಹಾಂ, ಸ್ಟಾರ್ಟು.
ಹಾಂ, ಇನ್ನು ರೈಟಿಂದ ಬಾ, ಇನ್ನು ರೈಟಿಂದ ಬಾ.
ಹಾಂ, ಆಡಿಯೋ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದ್ಯಾ?
ಹಾಂ ಹಾಂ,
ಕ್ಯಾಮ್ರಾ ಆನ್ ಇದೆಯಾ? ಸ್ಲೋ ಮೋಷನ್ ಬೇಡ, ಮುಂದೆ.
ಇಲ್ಲ, ಒಂದು ನಿಮಿಷ ಆಯಿತು.
ರೆಡಿನಾ? ಎಷ್ಟ್ ತಕ್ಷಣ ರೈಟ್ ಹೋಯ್ತಿಯಲ್ವಾ?
ಹಾಂ ಹಾಂ, ಏನೋ ದುಡ್ಡು ಒಸ್ಬಿಟ್ಟು ಏನೋ ಮತ್ತೆ ಆರಿಸ್ಬಿಟ್ಟು ಮತ್ತೆ ಆರಿಸ್ತಾರೆ ನೋಡಿ ಇಲ್ಲಿ ಎಲ್ಲ ನೋಡಿ
ಇದಿರೋ ದುಡ್ಡು ಕೊಡ್ಬೇಕಲ್ಲಪ್ಪ ವಾಪಸ್, ಎಲ್ಲದೂ
ದುಡ್ಡು. ಮತ್ತೆ ರಾಜಂದಲ್ಲ ದುಡ್ಡೆಲ್ಲ ಅವನು
ವಾಪಸ್ ಕೊಡ್ಬೇಕಲ್ಲಪ್ಪ ದುಡ್ಡು.
ದುಡ್ಡು
ನಂದು ಪ್ರದೀಪ್
ಏ ಕೆಳಗಡೆಗೆ ಹೋಯ್ತಾ ಬಿದ್ದೈತಾ?
ಎಸ್ಬಿಟ್ಟು ಮತ್ತೆ ಆರಿಸ್ಕೊಂಡ್ಬಿಟ್ಟು ಮತ್ತೆ ವಿಡಿಯೋ ಮಾಡ್ತಾವ್ರೆ.
ಕೆಳಗಡೆಗೂ ಬಿದ್ದೋಗೈತಲ್ಲ, ಕೆಳಗಡೆಗೂ ಬಿದ್ದೋಗೈತಲ್ಲ,
ನಂದು ಪ್ರದೀಪನ್ ದುಡ್ಡಿದೆ.
ನಮ್ದೆಲ್ಲ ಪೋ, ನಮ್ದೆಲ್ಲ ನಾವೆಲ್ಲ ಯಾವ ಈ ಥರ ಆರ್ಸಲ್ಲ ಪೋ.
ಕೆಳಗಡೆಗೂ ಸುಮಾರು ಬಿದ್ದೋಗೈತೆ ಕಣೋ.
ಏ ಆಡ್ಸಿನ ತಿಮ್ಮಕ್ಕನೇ ನೀನು ಯಾವಾಗ
ತಾಡೆ ಎಲ್ಲಿ ಆರಿಸ್ತಾ ಇದ್ದಿಲ್ಲ, ಆರ್ಸ್ಕೊ, ಯಾರು ಬೇಡ ಅಂದ್ರು?
ಓಕೆ ಎಸ್ಬಿಡ ಇದನ್ನು ಮಗ. ಮೇಲ್ಗಡೆ ಹೋಗೋ, ಮೇಲ್ಗಡೆ ಹೋಗೋ.
ಯಾಕೆ ದುಡ್ಡು ಇಷ್ಟೊಂದು ಎಷ್ಟು ಮಾಡ್ತೀರಾ? 2 1 start.
ಎಲ್ಲ ಆ ಕಡೆ ಹೊಟ್ಟಿರ್ತಿಲ್ಲ. ಇಲ್ಲ ಬಿಡೋದು ಖಾಲಿ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
1 start.
After video behind the scenes like this only. ನೋಡಿ ಇಲ್ಲಿ ಕ್ಯಾಮ್ರಾಮನ್ ಪ್ರದೀಪ್ ಜೊತೆ artist Raj,
ಕಮ್ಸೂನ್ ವಿಡಿಯೋ ಅಂತ
ಇದು ಇಲ್ಲಿ ನೋಡಿಲ್ಲಿ ಡಿಂಕರ್ Raja real ಅಲ್ಲ, ರಿಯಲ್ ಆಗಿ ದುಡ್ಡಿದ್ರೆ ಬಿಸಾಡ್ತಾರ ಇಲ್ಲ?
drinker Raj and ACTIONBOI ARJU.
ಯಾಕೆ
ಅಲ್ಲ.
ಬಟ್ ಇದೆಲ್ಲ no original notes, this is all children's note, children's note.
Khota ನೋಡಿದ್ರು ಕೂಡ
Pradeep ಏನು ಅನ್ಸ್ತಿದೆ ನಿನಗೆ?
ಏ ಸಖತ್ತಾಗಿ ಐತಪ್ಪ, ಸೂಪರ್ ಆಗಿ ಎಲ್ಲ ಕ್ಲಿಪ್ಗಳು ತುಂಬಾ ಚೆನ್ನಾಗಿ ಬಂದಿದೆ.
ಸಖತ್ತಾಗಿ ಬಂದಿದೆ. ಕಮ್ಮಿ ಅಂದರೂ ಈ ಥರದ್ದು ಒಂದು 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 500 ನೋಟಲ್ಲ, ಒಂದು 500 ನೋಟ್ ಎಸ್ತಿದ್ದೀವಿ ಈ ವಿಡಿಯೋಗೆ.
ಏ ಜಾಸ್ತಿ ಹೌದೌದು.
ಆಲ್ಮೋಸ್ಟು 500 ನೋಟ್ಗೆ ನಮಗೆ ಎಷ್ಟು ಖರ್ಚಾಗಿದೆ ಗೊತ್ತಾ? ಡೂಪ್ಲಿಕೇಟ್ ದುಡ್ಡನ್ನ ದುಡ್ಡು ಕೊಟ್ಬಿಡ್ತಾಗ ಬಂದಿದ್ದೀವಿ.
ದುಡ್ಡು ದುಡ್ಡು ಕೊಡ ನೋಡು, ಎಲ್ಲ ಇಡೋ ಎಲ್ಲ ತುಂಬಾ ಚೆನ್ನಾಗಿ ಬಂದಿದ್ದಾವೆ, ಸೂಪರ್ ಆಗಿ ಬಂದಿದ್ದಾವೆ ಎಲ್ಲ ಆಂಗಲ್ಸು Super.
ದುಡ್ಡು ಮನಿ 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 ಸಖತ್ತಾಗಿ ಬಂದಿದೆ. So will see after video result ಹೆಂಗೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ನನ್ನ ವೀಡಿಯೋಗಳು ತುಂಬ ಖರ್ಚು ಮಾಡಿ ತುಂಬ ರಿಸ್ಕ್ ತಗೊಂಡು ಮಾಡೋ ವೀಡಿಯೋಗಳು ನಂದ್ರಲ್ಲಿ ಓಡಲ್ಲ. ಸುಮ್ಮನೆ ಮಾಡಿಬಿಟ್ಬಿಟ್ರೆ ಓಡ್ಬಿಡ್ತವೆ.
ಎಲ್ಲ ಗಲೀಜಾಗ್ಬಿಡು,
ಖರ್ಚು ನೋಡಿ, ಇವ್ನು ಮಲ್ಕೊಂಡೆಲ್ಲ ಮಾಡ್ಬಿಟ್ಟನ್ ಪಾಪ, ಮಲ್ಕೊಂಡು ಒದ್ದಾಡ್ಕೊಂಡೆಲ್ಲ ವೀಡಿಯೋ ಮಾಡ್ಬಿಟ್ಟವನೆ ಪಾಪ.
ಎಲ್ಲ ಗಲೀಜಾಗ್ಬಿಟ್ಟು ಎಲ್ಲ ಈಗ.
ಸುಮ್ಮನೆ ಕುಂತ್ ಕುಂತಲ್ಲಿ ನಿಂತು ನಿಂತೆಲ್ಲ ಕುಡಿಯೋದು ಗಿಡಿಯೋದೆಲ್ಲ ಮಾಡ್ಬಿಟ್ರೆ ಓಡ್ಬಿಡ್ತಾನೆ. ಜಮಲ್ ಪಾಪ ಪಾಪ ರಾಜು ಸಾಂಗ್ ಹೇಳೋದು ಜಮಲ್, ಅದ ಇವಾಗ ಮಾಡಿದ್ವಲ್ಲ ಅದು ರೀಲ್ಸ್, ಅನಿಮಲ್ ಮೂವಿದು. ಪಾಪ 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 ಫಸ್ಟ್ ಹೇಳು.
ಆಯಸಿಯ
ಏ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನ್ ಆಯ್ಸಿರ ಸಾಂಗ್ ಹೇಳು.
ನಾನು
ಟಟ ಟಟ ಬೇಡ.
ಸಾಯಂಕಾಲ ಗುರು.
ಏನ್ ಪಡ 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 ಫುಲ್ ಆ ರೀಲ್ಸ್ಗೆ ದುಡ್ಡನ್ನ ಆಯಕ್ ಲಾಸ್ಟ್ ಅಲ್ಲಿ ಎತ್ಕೊ ಬಂದ್ವಲ್ಲ, ಎತ್ಕೊ ಬಂದಿದ್ಕೆ ಫುಲ್ ದಮ್ಮತ್ ಬಿಟ್ಟೈತಂತೆ, ಫುಲ್ ಸುಸ್ತಾಗ್ಬಿಟ್ಟವನೆ. ಏನಾಗೈತು?
ಭಾಳ ಸುಸ್ತಾಗ್ಬಿಟ್ಟಿದ್ದ.
ವಿಡಿಯೋ ಬರುತ್ತೆ, ಬಂದಾಗಿರುತ್ತೆ, ನೋಡಿ ಆನಂದಿಸಿ, ಖುಷಿ ಪಡಿಸಿ. ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗಿದೆ ವಿಡಿಯೋ, ಹೋಗಿ ನೋಡಿ, ಎಂಜಾಯ್ ಮಾಡಿ.
ಏನ್ ಮಾಡ್ತಿದ್ಯಾ?
ಬಾರೋ ಅಪರೂಪದ ಮುಳ್ಳಂದಿ.
ಏನ್ ಮಾಡ್ದೆ? ಏನ್ ಮಾಡ್ದೆ?
ಮೊನ್ನೆ ರೀ ರಿಲೀಸ್ ಆಗಿತ್ತ ಉಪೇಂದ್ರ, ಮೊನ್ನೆ ರೀ ರಿಲೀಸ್ ಆಗಿತ್ತು ಉಪೇಂದ್ರ ನೋಡಿದ್ದು. ಅದಕ್ಕೆ ಒಂದು ಮೊನ್ನೆ ಉಪೇಂದ್ರ ರೀ ರಿಲೀಸ್ ಆಗಿತ್ತಲ್ಲ, ಅದೊಂದು ವರ್ಷನ್ ಇರ್ಲಿ ಅಂದ್ಬಿಟ್ಟು ಏನೋ ಯಾಕೋ ಪ್ಯಾಂಟು ಲೂಸ್ ಇತ್ತಲ್ಲ ಮಡ್ಚ್ಬಿಡ ಹಂಗೆ.
ನಾನು ಇದೇನ್ ಮಾಡ್ತಾನೆ ಎಡಿಟ್ ಮಾಡ್ತಿದ್ದೀನಿ, ಬೆಂಡ್ದಾಗ ನೋಡಿದ್ರೆ ಹಿಂಗ್ ಮಾಡ್ತಾನೆ. ಚೆನ್ನಾಗೈತಲ್ಲ ಒಂಥರ ಗದ್ದೆ ಕೆಲ್ಸಕ್ಕೆ ಹೋಗೋರಾಗ.
ಗದ್ದೆ ಕೆಲಸ ಅಲ್ಲ,
ಅದು ಚಪ್ರಿ ಚಪ್ರಿ ಸ್ಟೈಲು.
ಶಪ್ರಿನಾ? ಓ ಕ್ರಾಕ್ಸು, ಇವೊಂದು ಎರಡು ಐತೆ, ಕ್ರಾಕ್ಸು ಮತ್ತೆ ಸ್ಟೈಲು ಎರಡು ಚಪ್ರಿ.
ಆಮ ಅದಂಗಮ್ಮ.
Emotional damage.
IPhone ಕ್ರಾಕ್ಸು ಇವೇ ಆಲ್ಮೋಸ್ಟ್ ಈಗ ಚಪ್ರಿ ಟ್ರೆಂಡಲ್ಲಿ ಓಡ್ತಿರೋದು.
ರಾಜು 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 ಸ್ಟೈಲು
ಮಾಮೂಲಿ ಮೀಡಿಯಂ ಸ್ಟೈಲ್.
ಏನು ಮೀಡಿಯಂ ಸ್ಟೈಲ್
ಏಯ್ ಕ್ಯಾರೆಕ್ಟರ್ ಅಂತ ಹೇಳು. Carrot character character character
character
character. ಇವನು ಶಾರ್ಟ್ ಮೂವಿ ಮಾಡಂದ್ರೆ ಇದನ್ನೇ ಶಾರ್ಟ್ ಮೂವಿ ಮಾಡ್ತಾನೆ ಅನ್ಸ್ತದೆ.
ಶಾರ್ಟ್ ಮೂವಿ ಮಾಡೋದ್ರೆ ಇದನ್ನೇ ಶಾರ್ಟ್ ಮೂವಿ ಮಾಡ್ತಾರೆ.
ಮಗ ಬ್ಲಾಗ್ ಮಾಡಕ್ಕೆ ನಾನು ದೇವ್ರನಾಗ್ಲೂ ಅನ್ಕೊಂಡೆ, ಇದು ಏನೋ ರೀಲ್ಸಿಗೆ ಹಾಕಿದ್ರೆ 15 ಸೆಕೆಂಡು, ಯೂಟ್ಯೂಬ್ಗೆ ಹಾಕಿದ್ರೆ ಬಂದ್ರೆ ಒಂಚೂರು
ಎಲ್ಪ ಅದ್ರದ
ಎಲ್ಲ ಟೋಟಲು ಮಜಾ ಇರುತ್ತೆ ಅಂತ. ಇವನ್ ತೋರ್ಸ,
ಏನ
ಇದೇ ಸ್ಟೈಲ್ ಇದು ಒಳಗಡೆ ಹಾಕೊಳ್ಳೋದು. ಚಪ್ರೀಸು ಪ್ಯಾಂಟ್
ಹಿಡ್ಕ ಹಿಡ್ಕ ಅಣ್ಣ ಹಿಡ್ಕ,
ಇದೇ ಸ್ಟೈಲ್ ತೋರ್ಸು ಮಗ ಪ್ಯಾಂಟು.
ತಡೆ ಹಂಗೆ ಇರಲ್ಲ, ಆಮೇಲೆ ಹೊಡಿಬಾರ್ದು ಜಾಗ ಹೊಡಿತೀನಿ. ಸುಮ್ಮನಿದ್ರೆ ಇರ್ತದೆ, ಏನಂದ್ರೆ ಕ್ಯಾಮ್ರಾ ಮುಂದೆ ಕೈ ಬಂದು ಎಲ್ಲಿ ಹೊಡಿತದೆ ಅಂತ ಹೇಳಕ್ಕಾಗಲ್ಲ, ಸುಮ್ಮನೆ ಇದ್ಬಿಡು.
ಇದು ಯಾವ ಸ್ಟೈಲ್ ತೋರ್ಸು? ಇದು ಉಗುರು ತೋರ್ಸ್ ಮಗ ಒಂದು.
ಪ್ಯಾಂಟು ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಬಂದೈತಲ್ಲ, ಎಲ್ಲಿ
ಮಗ ಉಗುರು ತೋರ್ಸ ಒಂದು.
ಎಲ್ಲಿಗೆ ಸಪ್ಲೈ ಆಯ್ತೈತ? ಅಂಗುಲಿ ಮಲಂತರ ಉಗ್ರು
ಚೆನ್ನಾಗಿ ಕಾಣಿಸ್ತದೆ ಮಗ. ಒಂದು ಫೋಟೋ ತೆಗಿ ಮಗ ಇದು ಸ್ಟೈಲಲ್ಲಿ.
ಫೋಟೋನಾ? ಆಕ್ಷನ್.
ನಾನು ಕೆಲಸ ಮಾಡ್ಬಿಟ್ಟು ಬಂದಿದ್ದೀನಿ ಇವಾಗ ತಾನೇ. ಮನೆ ಎಲ್ಲ ಕ್ಲೀನ್ ಮಾಡಿ ಆಚೆ ಮನೆ ಅಕ್ಕಪಕ್ಕ ಸುತ್ತೆಲ್ಲ ಕಸ ಎಲ್ಲ ಕಿತ್ತು ಅದೇ ಇದ್ರಲ್ಲಿ ಬಟ್ಟೆ ತೆಗೆದ್ರೆ ಇನ್ನೇನು ಮತ್ತೆ ಬಟ್ಟೆ ಗಲೀಜಾಗಿರುತ್ತೆ. ಪ್ಯಾಶು ಸ್ಲಿಪ್ಪರ್ ಎಲ್ಲ ಬಟ್ಟೆ ಸ್ಲಿಪ್ಪರ್ ಎಲ್ಲ
ಕೆಲಸ ಸಿಕ್ಕಾಪಟ್ಟೆ ಮಾಡ್ದ, ಎಲ್ಲ ಮನೆ ಕೆಲಸ ಮಾಡ್ದ, ವಾಶ್ರೂಮ್ ಕ್ಲೀನ್ ಮಾಡ್ದ, ಅಡ್ಗೆ
ಮನೆ ಇಲ್ಲ, ಮನೆ ವಾಶ್ರೂಮ್ ಕ್ಲೀನ್ ಮಾಡಿದೆ, ಮನೆ ಸುತ್ತ ಕಸ ಗಿಸ ಎಲ್ಲ ಕಿತ್ತು ಬಂದೆ, ಅದಕ್ಕೆ ಕ್ರಾಕ್ಸ್ ಎಲ್ಲ ಗಲೀಜಾಗೈತೆ.
ಕಿತ್ತು ಬಂದ. ಸಡನ್ ಕಂಡ್ಬಿಟ್ಟ 10 ಗಂಟೆ ಆಗೈತೆ ಕನ್ಸಲ್ಲಿ.
ಮೀನಾಕ್ಷಿ
ಎದ್ಬಿಟ್ಟು ಈಗ ಬಂದ.
ಈಗ ನೋಡಿ ಇವನು ಇಷ್ಟು ದಿನ ಕುಂದಾಪುರದಲ್ಲಿ ಇದ್ನಾ, ನಾನು ಎದ್ದೊಳ್ತಿದ್ದೆ 12 ಗಂಟೆಗೆ. ಒಂದೆರಡು ತಿಂಗಳಾಗಿತ್ತು ಇಷ್ಟು ಬೇಗ ಎದ್ದು. 7 ಗಂಟೆಗೆ ಎದ್ದೊಳಿಸಿ ಕರ್ಕೊಬಂದವನೆ.
7 ಗಂಟೆಗೆ ಎದ್ದರ್ಸಿ ಏನ್ ಮಾಡುದು? ಏನೇನು ಆಯ್ತು?
ಟಿಫನ್ ಮಾಡ್ಕೊಬಂದು,
ಎಲ್ಲಿ?
3 ವಿಡಿಯೋ ಮಾಡ್ದೋ. ಆಮೇಲೆ ಎಲ್ಲ ಕೆಲಸ ಆಯ್ತು. ಬೇಗ ಬಂದು. ಹಾ, ಮೂವರ್ ಮನೆಗೆ, ಮೂರ್ ಮನೆಗೆ ಹೋಗಿದ್ರಾ?
ಮೂವರ್ ಮನೆಗೆ ಹೋಗಿವಿ. ಮೂರ್ ಮನೆಗೆ. ಕ್ಯಾರೆಕ್ಟ್ರು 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 ಮನೆಗೆ ಒಂದು ಪಾರ್ಕ್, ಒಂದು ಸನ್ನಿಧಿ ಹೋಟ್ಲು, ಮೂರು ನಾಲ್ಕು.
ಯಾರ ಮನೆಗೆ? ಹಾ. ಹ್ಮ್ ಹ್ಮ್
ಇವನ್ನ ಸಸ್ಪೆನ್ಸ್ ಆಗಿ ಕರ್ಕ ಬಂದು ಒಂದು ಒಳ್ಳೆ ವಿಡಿಯೋ ಮಾಡಿದ್ದೀವಿ ಪಾರ್ಕಲ್ಲಿ.
ಹ್ಮ್ ಹ್ಮ್.
ಎಂಟ್ರಿ ಆಗ್ಬೇಕಾದ್ರೆ ಯಾರಿಗ್ ಪ್ರವೇಶ ಇಲ್ಲ ಅನ್ನೋದು ಈ ಒಂದು ರೀಲ್ಸ್ ಹಾಕ್ತಾನೆ. ಆ ರೀಲ್ಸ್ ಅಲ್ಲಿ ಗೊತ್ತಾಗುತ್ತೆ ಇವನ್ ಯಾವ ಕ್ಯಾರೆಕ್ಟರ್ ಪ್ಲೇ ಮಾಡೋದು.
ಅವನಿಗೆ ಗೊತ್ತಿರಲಿಲ್ಲ ಆಕ್ಚುಲಿ ಆ ವಿಡಿಯೋಗೆ ಏನ್ ಕ್ಯಾರೆಕ್ಟರ್ ಅಂತ.
ಇಲ್ಲ, ಅದೆಲ್ಲ ಹಾಕ್ಬಾರ್ದು.
ಪಕ್ಕ ಹಾಕ್ತೀನಿ ಇಲ್ಲ ನಾನು
ಬಗ್ಗೆ ಹೇಳಿ
ನೋಡಿ. ಒಂದ್ ಟೈಮಲ್ಲಿ ಟಿಕ್ ಟಾಕ್ ಅಲ್ಲಿ ಇವರೆಲ್ಲ ಫೇಮಸ್ ಇದ್ರು, ನೋಡಿರ್ತೀರಾ.
ಮಗ.
ಚಂದು ಸ್ವೀಟು
ಒಂದ್ 5 ಸೆಕೆಂಡ್ ಮಗ, ಒಂದ್ 5 ಸೆಕೆಂಡ್,
ಅರ್ಜಿ ಬಂದ್ಬಿಟ್ಟು ನಮ್ ನೆತ್ತಂಗಡಿ ಮಾಡ್ಬಿಟ್ಟ.
ಏನು ಇಲ್ಲ.
ಹಾ
ಒಂದ್ 5 ಸೆಕೆಂಡ್ ಡಿಸ್ಟರ್ಬ್ ಮಾಡ್ಬೇಡ ಇರ.
ನಿಮ್ಮ ಹಳೆ ಫ್ಯಾನ್ಸ್ಗಳಿಗೆ ಯಾರಿಗಾದ್ರೂ ಸಿಗ್ತಾರೆ.
ಅಯ್ಯ, ನಾನು ಕ್ವಶನ್ ಕೇಳ್ತೀನಿ ಕಣ, ನಾನು ರಿಪೋರ್ಟರ್ ಈಗ.
ಹಾ
ಈಗ
ನೀನ್ ಕೇಳೋ ಕ್ವಶನ್ ನನ್ನ ಹತ್ರ.
ಆಯ್ತು, ಸಿಂಪಲ್ ಆಗಿ ಕೇಳ್ತೀನಿ.
ಹಾ
ಹಾ ಹಾ
ನಾನು ವಿಡಿಯೋ ಮಾಡ್ತಾನಲ್ಲ, ನಿಮ್ಗೆ ವಿಡಿಯೋ ಬಗ್ಗೆ ಏನು ಇಷ್ಟ ಆಗುತ್ತೆ? ಯಾವ ಥರ ಕಂಟೆಂಟ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ?
ಇಲ್ಲ, ನಾನು ಹೇಳೋದು ಅವಶ್ಯಕತೆ ಇಲ್ಲ, ಎಲ್ಲ ಆಲ್ಮೋಸ್ಟ್ ಮಾಡ್ತಾನೆ ಇದ್ದಾನೆ ಹೊಸ ಹೊಸ ಕಂಟೆಂಟ್ಗಳೆಲ್ಲ.
ಇದು ಆಕ್ಚುಲಿ
ತುಂಬ ಖುಷಿ ಆಗುತ್ತೆ ವಿಡಿಯೋ ನೋಡ್ತಾ ಇದ್ರೆ, ನೋಡ್ತಾನೇ ಇರ್ಬೇಕು ಅನ್ಸುತ್ತೆ.
ಓಕೆ.
ಮತ್ತೆ ಆದಷ್ಟು ಸ್ವಲ್ಪ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡೋಂಥ ಕಂಟೆಂಟ್ಗಳು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಓ,
ಅದು ಸಿನಿಮಾ ಮಾಡ್ದಂಗ್ ಮಾಡ್ತಾನೆ.
ಸಿನಿಮಾ ಮಾಡ್ದಂಗ ಅದನ್ನೆಲ್ಲ ಹಾಕ್ತೀನಿ, ಏನಿಲ್ಲ.
ಹ್ಮ್
ನಿಮ್ಮ ಮನಸ್ಸಿಗೆ ಏನ್ ಹೇಳಿದ್ರು ಹಾಕ್ತೀನಿ ನಾನು.
ಇವನು ಮೊನ್ನೆ
ಖಂಡಿತ.
ಅಂದ್ರೆ ಎಣ್ಣೆ ಸಿಗರೇಟ್ ಜಾಸ್ತಿ ಇರುತ್ತಲ್ಲ ಅದಕ್ಕ.
ಮೊನ್ನೆ ಸ್ಟೂಡೆಂಟ್ಸ್ಗೆ
ಹಾ, ಎಣ್ಣೆ ಜಾಸ್ತಿ ಇರುತ್ತೆ.
ಬರೀ ಎಣ್ಣೆ ಸಿಗರೇಟ್ ಅಷ್ಟೇ ಜಾಸ್ತಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಮೊನ್ನೆ
ಮೊನ್ನೆ ಸ್ಟೂಡೆಂಟ್ಸ್ ಮಾಡಿದೀವಲ್ಲ, ಮಾರ್ಕ್ಸ್ ಎಲ್ಲ ಚೆನ್ನಾಗಿ ತೆಗಿಬೇಕು ಅಂದ್ಬಿಟ್ಟು.
ಬ್ಯಾಕ್ ಬೆಂಚರ್ ಸ್ಟೂಡೆಂಟ್ಸ್ಗೆ ಖುಷಿ
ಅದು
ಹಾ,
ಕೊಟ್ಟಾನಲ್ಲ,
ಅಲ್ಲಲ್ಲ, ಅದೆಲ್ಲ ಓಕೆ, ಇನ್ನೂ ಮಾಡಬೇಕು ಅಂತ ಹೆಚ್ಚೆಚ್ಚಾಗಿ.
ಯಾವ ತರ?
ಅದೇ ಹೇಳಿದ್ನಲ್ಲ, ಇವಾಗ ಮತ್ತೆ ಮತ್ತೆ ಅದನ್ನೇ ಹೇಳ್ಕೊಂತಿದ್ರೆ.
ಇದು ಕಟ್ ಮಾಡ ಮಗ.
ಕಟ್ಟಾಗಿರೋ ರನ್ನಿಗೆ.
ಪ್ರಮೋಷನ್ ಮಾಡಿದ್ರಿ, ನೀನ್ ನೋಡಿದಾಗ ಏನ್ ಅನಿಸ್ತು ಸಿನಿಮಾ? ಚೆನ್ನಾಗಿ ಅನಿಸ್ತು. ಕೊಡ ಒಂದ್ಸಲ ಒಂಚೂರು ವಾಯ್ಸ್ ಕೊಡು ತಂದೆ.
ಅವ್ನು ಜೋರಾಗಿ.
ರೀ ರೆಕಾರ್ಡಿಂಗ್ ಇಲ್ಲ ಇದ್ರಲ್ಲಿ, ಅಷ್ಟು ಬಜೆಟ್ ಇಲ್ಲ, ಲೋ ಬಜೆಟ್ ನಮ್ದು.
ಕ್ಯಾರೆಟ್ ರಾಜ,
ನಮ್ ಕ್ಯಾರೆಟ್ ರಾಜ
ನಮ್ ಕ್ಯಾರೆಟ್ ರಾಜ. ಅವನ್ಗೆ ಕ್ಯಾರೆಟ್ ಅನ್ಸ್ಬಿಡ್ರಿ ನೋಡೋಣ.
ಕ್ಯಾರೆಟ್ ಕ್ಯಾರೆಟ್.
ಬೆಳಿಗ್ಗೆ ಏನ್ ಮಗ ಹೇಳ್ತಿದ್ನಲ್ಲ ಅವನು, ಯಾವ್ದೋ ರೀಲ್ಸ್ ಮಾಡ್ದ ಇಲ್ಲ ಇರ್ಲ ರೀಲ್ಸ್ಗೆ ಇರ್ಲ.
ಏ ಅದು ದೋಷ ಒಂದು ವಿಡಿಯೋಗೆ ರೀಲ್ಸ್ಗೆ.
ಓಕೆ, ಒಂದು ಕಂಟೆಂಟ್ ಇದೆ, ಅದು ರೀಲ್ಸ್ಗಂತೆ, ಯೂಟ್ಯೂಬ್ಗಿಲ್ಲ.
ಈಗ 3 ಗಂಟೆಗೆ ಹೇಳ್ತೀವಣ್ಣ, ಈ ನನ್ನ ಮಕ್ಳದ್ದು ಒಂದೊಂದಲ್ಲ ಲವ್ ಸ್ಟೋರಿ ಅಣ್ಣ.
ಇದಿಷ್ಟು ನಮ್ಮ ಇವತ್ತಿನ ವ್ಲಾಗು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you so much. Love you all. Bye.